ನಮಸ್ಕಾರ ಮಕ್ಕಳೇ, ಇದು ಒಂಬತ್ತನೆಯ ತರಗತಿಯ ವಿಜ್ಞಾನ ಭಾಗ ಒಂದು ಅಧ್ಯಾಯ ಎರಡು, ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ? ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಅಭ್ಯಾಸದಲ್ಲಿಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂದು, ಟೀ ಮಾಡಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ. ದ್ರಾವಣ, ದ್ರಾವಕ, ದ್ರಾವ್ಯ, ವಿಲೀನ, ಕರಗುವ, ಕರಗದ, ಶೋಧಿತ, ಫಿಲ್ಟ್ರೇಟ್ ಮತ್ತು ಶೇಷ ರೆಸಿಡ್ಯೂ ಪದಗಳನ್ನು ಬಳಸಿ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಮೊದಲನೆಯ ಹಂತ, ನೀರನ್ನು ದ್ರಾವಕವಾಗಿ ಬಳಸಿ ಬಿಸಿ ಮಾಡುವುದು. ಎರಡನೆಯ ಹಂತ, ಸಕ್ಕರೆಯು ದ್ರವ್ಯವಾಗಿದ್ದು ಶಾಖದಿಂದ ನೀರಿನಲ್ಲಿ ಕರಗುತ್ತದೆ. ಇನ್ನು ಮೂರನೆಯ ಹಂತ, ದ್ರಾವಣವನ್ನು ಪಡೆಯುವುದು. ನಾಲ್ಕನೆಯ ಹಂತ, ಟೀ ಪುಡಿ ಅಥವಾ ಟೀ ಸೊಪ್ಪು ನೀರಿನಲ್ಲಿ ಕರಗದ ವಸ್ತುವಾಗಿದೆ. ಐದನೆಯ ಹಂತ, ಹಾಲು ನೀರಿನಲ್ಲಿ ಕರಗುತ್ತದೆ ಹಾಗೂ ಕುದಿಸುವುದರಿಂದ ಟೀ ಪುಡಿಯ ಸಾರವನ್ನು ದ್ರಾವಣ ಹೀರಿಕೊಳ್ಳುತ್ತದೆ. ಇನ್ನು ಕೊನೆಯ ಹಂತ ಶೋಧಿಸುವಿಕೆ. ಇನ್ನು ಬಿ ಎರಡನೆಯ ಪ್ರಶ್ನೆಯನ್ನು ನೋಡೋಣ ಮಕ್ಕಳೇ. ವಿವಿಧ ತಾಪಮಾನಗಳಲ್ಲಿ ನಾಲ್ಕು ವಿಧದ ವಿವಿಧ ವಸ್ತುಗಳ ವಿಲೀನತೆಯನ್ನು ಪ್ರಜ್ಞಾ ಪರೀಕ್ಷಿಸಿದಳು ಮತ್ತು ಕೆಳಗೆ ಕೊಟ್ಟಿರುವ ದತ್ತಾಂಶವನ್ನು ಸಂಗ್ರಹಿಸಿದಳು. ಪರ್ಯಾಪ್ತ ದ್ರಾವಣವಾಗಲು ಒಂದು ನೂರು ಗ್ರಾಂ ನೀರಿನಲ್ಲಿ ವಿಲೀನವಾಗಿರುವ ವಸ್ತುವನ್ನು ಗ್ರಾಂಗಳಲ್ಲಿ ನೀಡಿದ್ದು ಈ ಕೆಳಗಿನ ಕೋಷ್ಟಕದಲ್ಲಿ ಫಲಿತಾಂಶ ನೀಡಲಾಗಿದೆ. ಇಲ್ಲಿ ವಿಲೀನಗೊಳಿಸಿದ ವಸ್ತುಗಳ ಪಟ್ಟಿಯನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ತಾಪಮಾನವನ್ನು ಕೆಲ್ವಿನ್ ರೂಪದಲ್ಲಿ ಕೊಡಲಾಗಿದೆ. ಇಲ್ಲಿ ಎರಡುನೂರ ಎಂಬತ್ತ್ಮೂರು, ಎರಡುನೂರ ತೊಂಬತ್ತ್ಮೂರು, ಮುನ್ನೂರ ಹದಿಮೂರು, ಮುನ್ನೂರ ಮೂವತ್ತ್ಮೂರು, ಮುನ್ನೂರ ಐವತ್ತ್ಮೂರು ಇದು ತಾಪಮಾನದ ಪ್ರಮಾಣವಾಗಿದ್ದು, ಇನ್ನು ವಿಲೀನತೆಯ ಪ್ರಮಾಣ ಪೊಟ್ಯಾಷಿಯಂ ನೈಟ್ರೇಟ್ ಇಪ್ಪತ್ತೊಂದು, ಮೂವತ್ತ ಎರಡು, ಅರವತ್ತೆರಡು, ನೂರ ಆರು ಹಾಗೂ ನೂರ ಅರವತ್ತೇಳು, ಸೋಡಿಯಂ ಕ್ಲೋರೈಡ್ ಮೂವತ್ತಾರು, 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 ಮೂವತ್ತೇಳು, ಮೂವತ್ತೇಳು ಕೆಲ್ವಿನ್ದಲ್ಲಿ ವಿಲೀನಗೊಳಿಸಲಾಗಿದೆ. ಅದೇ ರೀತಿಯಾಗಿ ಪೊಟ್ಯಾಷಿಯಂ ಕ್ಲೋರೈಡ್ ಮೂವತ್ತೈದು, ಮೂವತ್ತೈದು, ನಲವತ್ತು, ನಲವತ್ತಾರು, ಐವತ್ನಾಲ್ಕು, ಅಮೋನಿಯಂ ಕ್ಲೋರೈಡ್ ಇಪ್ಪತ್ತ್ನಾಲ್ಕು, ಮೂವತ್ತೇಳು, ನಲವತ್ತೊಂದು, ಐವತ್ತಾರು, ಐವತ್ತೈದು, ಐವತ್ತಾರು ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಎ ಈ ಕೋಷ್ಟಕಕ್ಕೆ ಸಂಬಂಧಪಟ್ಟಂತೆ ಎ ಪ್ರಶ್ನೆಗೆ ನಾವು ಉತ್ತರವನ್ನು ನೋಡೋಣ ಮಕ್ಕಳೇ. ಮುನ್ನೂರ ಹದಿಮೂರು ಕೆಲ್ವಿನ್ನಲ್ಲಿ ಐವತ್ತು ಗ್ರಾಂ ನೀರಿನಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್ ಪರ್ಯಾಪ್ತ ದ್ರಾವಣ ಉತ್ಪಾದಿಸಲು ಎಷ್ಟು ರಾಶಿಯ ಪೊಟ್ಯಾಷಿಯಂ ನೈಟ್ರೇಟ್ ಅಗತ್ಯವಿದೆ? ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ.
ಪೊಟ್ಯಾಸಿಯಂ ನೈಟ್ರೇಟ್ ತೂಕದ ಅವಶ್ಯಕತೆ ಮುನ್ನೂರ ಹದಿಮೂರು ಕೆಲ್ವಿನ್ ತಾಪದಲ್ಲಿ ಅರವತ್ತೆರಡು ಗ್ರಾಂ ಪೊಟ್ಯಾಸಿಯಂ ನೈಟ್ರೇಟ್ ಅವಶ್ಯಕವಾಗಿರುವುದು ಐವತ್ತು ಗ್ರಾಂನಲ್ಲಿ. ಇನ್ನು ಬಿ ಪ್ರಶ್ನೆ, ಪ್ರಜ್ಞಾ ಮುನ್ನೂರ ಹದಿನೈ ಮುನ್ನೂರ ಐವತ್ತ್ಮೂರು ಕೆಲ್ವಿನ್ನಲ್ಲಿ ನೀರಿನಲ್ಲಿ ಪೊಟ್ಯಾಸಿಯಂ ಕ್ಲೋರೈಡ್ ಪರ್ಯಾಪ್ತ ದ್ರಾವಣವನ್ನು ತಯಾರಿಸಿದಳು ಮತ್ತು ದ್ರಾವಣವನ್ನು ಕೊಠಡಿ ತಾಪಮಾನಕ್ಕೆ ತಂಪಾಗಲು ಬಿಟ್ಟಳು. ದ್ರಾವಣ ತಂಪಾದಂತೆ ಅವಳು ಏನನ್ನು ಗಮನಿಸಬಹುದು? ವಿವರಿಸಿ. ಉತ್ತರ ನೋಡೋಣ ಮಕ್ಕಳೇ. ಪರ್ಯಾಪ್ತ ದ್ರಾವಣದಲ್ಲಿ ಹರಳು ರೂಪದ ಅಮೋನಿಯಂ ಕ್ಲೋರೈಡ್ ಪಡೆಯುವುದು. ಇನ್ನು ಮೂರನೆಯ ಪ್ರಶ್ನೆ, ಎರಡುನೂರ ತೊಂಬತ್ತ್ಮೂರು ಕೆಲ್ವಿನ್ನಲ್ಲಿ ಪ್ರತಿಯೊಂದು ಲವಣದ ವಿಲೀನತೆಯನ್ನು ಕಂಡುಹಿಡಿಯಿರಿ. ಈ ತಾಪಮಾನದಲ್ಲಿ ಯಾವ ಲವಣವು ಗರಿಷ್ಠ ವಿಲೀನತೆಯನ್ನು ಹೊಂದಿದೆ? ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಕೆ ಎನ್ ಓ ತ್ರೀ ಅಂದರೆ ಪೊಟ್ಯಾಸಿಯಂ ನೈಟ್ರೇಟ್ ಮೂವತ್ತೆರಡು ಗ್ರಾಂ, ಸೋಡಿಯಂ ಕ್ಲೋರೈಡ್ ಮೂವತ್ತಾರು ಗ್ರಾಂ, ಪೊಟ್ಯಾಸಿಯಂ ಕ್ಲೋರೈಡ್ ಮೂವತ್ತೈದು ಗ್ರಾಂ, ಅಮೋನಿಯಂ ಕ್ಲೋರೈಡ್ ಇದು ಮೂವತ್ತೇಳು ಗ್ರಾಂ ಇರುವುದನ್ನು ನಾವು ನೋಡಬಹುದು ಮಕ್ಕಳೇ. ಅಂದರೆ ಅದು ಈ ಮೂವತ್ತೆರಡು, ಮೂವತ್ತಾರು, ಮೂವತ್ತೈದು ಮತ್ತು ಮೂವತ್ತೇಳು ಇವುಗಳು ಇವುಗಳಿಗೆ ಉತ್ತರವಾಗಿವೆ. ಅದೇ ರೀತಿಯಾಗಿ ಡಿ ಕೊಟ್ಟಂತಹ ಪ್ರಶ್ನೆ, ಲವಣದ ವಿಲೀನತೆಯ ಮೇಲೆ ತಾಪಮಾನದ ಬದಲಾವಣೆಯ ಪರಿಣಾಮ ಏನು? ಉತ್ತರ, ಶಾಖವು ಹೆಚ್ಚಾದಂತೆ ಲವಣದ ಕರಗುವಿಕೆಯ ಪ್ರಮಾಣವು ಹೆಚ್ಚಾಗುತ್ತದೆ. ಇನ್ನು ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಮೊದಲನೆಯದಾಗಿ ಪರ್ಯಾಪ್ತ ದ್ರಾವಣ. ಗರಿಷ್ಠ ಪ್ರಮಾಣದ ದ್ರವ್ಯವು ನೀಡಿರುವ ನಿಗದಿತ ಪ್ರಮಾಣದ ದ್ರಾವಕದಲ್ಲಿ ಕರಗುತ್ತದೆ ಹಾಗೂ ಇನ್ನು ಯಾವುದೇ ರೀತಿಯ ದ್ರವ್ಯವು ಕರಗಲು ನೀಡಿರುವ ತಾಪದಲ್ಲಿ ಕರಗುವುದಿಲ್ಲ. ಎರಡನೆಯ ಇದು ಶುದ್ಧ ವಸ್ತು. ಒಂದೇ ರೀತಿಯ ಕಣಗಳಿಂದ ಕೂಡಿರುವ ದ್ರವ್ಯವು ಶುದ್ಧ ವಸ್ತುವಾಗಿದೆ. ಉದಾಹರಣೆಗೆ ಚಿನ್ನ, ಬೆಳ್ಳಿ ಮುಂತಾದವು. ಇನ್ನು ಮೂರನೆಯದು ಕಲೀಲ. ದ್ರವ್ಯದ ಅಣುಗಳ ಗಾತ್ರವು ನಿಜರೂಪದ ದ್ರಾವಣಕ್ಕಿಂತ ಅಧಿಕವಾಗಿದ್ದು ಕಣ್ಣಿಗೆ ದ್ರವ್ಯದ ಅಣುಗಳು ಕಾಣಲು ಸಾಧ್ಯವಿರುವುದಿಲ್ಲ, ಅವುಗಳ ತಟಸ್ಥವಾಗಿರುತ್ತವೆ. ಉದಾಹರಣೆಗೆ ಶಾಯಿ, ಹಾಲು, ರಕ್ತ.
ಇನ್ನು ನಾಲ್ಕನೆಯದು ನಿಲಂಬನ. ಏಕರೂಪದ ಮಿಶ್ರಣವಲ್ಲದ ದ್ರವ್ಯದ ಕಣಗಳು ಸಮರೂಪವಲ್ಲದ ತಳವೂರುತ್ತವೆ. ಉದಾಹರಣೆಗೆ ಬಣ್ಣಗಳು ನೀರಿನಲ್ಲಿ ಕರಗುವ ಸೀಮೆ ಸುಣ್ಣ. ನಾಲ್ಕನೆಯ ಪ್ರಶ್ನೆ, ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಅಥವಾ ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ನೋಡೋಣ, ಉತ್ತರ ನೋಡೋಣ ಬನ್ನಿ ಮಕ್ಕಳೇ. ಸಮರೂಪದ ಮಿಶ್ರಣ, ಇದರಲ್ಲಿ ಸೋಡಾ ನೀರು, ವಿನಿಗರ್, ಸೋಸಿದ ಟೀ, ಗಾಳಿ. ಸಮರೂಪವಲ್ಲದ ಮಿಶ್ರಣಕ್ಕೆ ಮರ, ಮಣ್ಣು ಇವು ಸಮರೂಪವಲ್ಲದ ಮಿಶ್ರಣಕ್ಕೆ ಉದಾಹರಣೆಗಳಾಗಿವೆ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಿಮಗೆ ನೀಡಿರುವ ಬಣ್ಣರಹಿತ ದ್ರವ್ಯ ಶುದ್ಧ ನೀರು ಎಂದು ನೀವು ಹೇಗೆ ದೃಢಪಡಿಸುವಿರಿ? ಉತ್ತರ, ನೀರನ್ನು ಒಂದು ನೂರು ಡಿಗ್ರಿ ಸೆಲ್ಸಿಯಸ್ ಕುದಿಸುವುದರಿಂದ ಹಬೆಯಾಗಿ ಮಾರ್ಪಡುತ್ತದೆ ಹಾಗೂ ಇದು ಶುದ್ಧ ವಸ್ತುವಿನ ವಿಶೇಷ ಗುಣವಾಗಿರುತ್ತದೆ. ಇದನ್ನು ವ್ಯಕ್ತಪಡಿಸಲು ಕರಗಿಸುವ ಅಥವಾ ಕುದಿಸುವಿಕೆಯ ಕ್ರಿಯೆಯಿಂದ ವ್ಯಕ್ತಪಡಿಸಬಹುದು. ಇನ್ನು ಆರನೆಯ ಪ್ರಶ್ನೆ, ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತು ವರ್ಗಕ್ಕೆ ಸೇರುತ್ತದೆ? ಅದರಲ್ಲಿ ಮಂಜುಗಡ್ಡೆ, ಹಾಲು, ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ, ಇಟ್ಟಿಗೆ, ಮರ, ಗಾಳಿ ಇವೆಲ್ಲವೂ ಕೊಟ್ಟಂತಹ ವಸ್ತುಗಳಾಗಿದ್ದು ಅದರಲ್ಲಿ ಶುದ್ಧ ವಸ್ತು ವರ್ಗಕ್ಕೆ ಸೇರಿದಂತಹ ವಸ್ತುಗಳನ್ನು ನೋಡೋಣ ಬನ್ನಿ ಮಕ್ಕಳೇ. ಮಂಜುಗಡ್ಡೆ, ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ ಇವು ಶುದ್ಧ ವಸ್ತುಗಳಾಗಿವೆ. ಇನ್ನು ಏಳನೆಯ ಪ್ರಶ್ನೆ, ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣಗಳನ್ನು ಗುರುತಿಸಿ. ಮಣ್ಣು, ಬಿ ಸಮುದ್ರದ ನೀರು, ಸಿ ಗಾಳಿ, ಡಿ ಕಲ್ಲಿದ್ದಲು, ಇ ಸೋಡಾ ನೀರು. ಉತ್ತರ, ದ್ರಾವಣಗಳು ಸಮುದ್ರದ ನೀರು, ಸೋಡಾ ನೀರು ಹಾಗೂ ಗಾಳಿ. ಇನ್ನು ಎಂಟನೆಯ ಪ್ರಶ್ನೆ, ಈ ಕೆಳಗಿನ ಯಾವುವು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತದೆ? ಎ ಉಪ್ಪಿನ ದ್ರಾವಣ, ಬಿ ಹಾಲು, ಸಿ ತಾಮ್ರದ ಸಲ್ಫೇಟ್ ದ್ರಾವಣ, ಡಿ ಪಿಷ್ಟದ ದ್ರಾವಣ. ಪಿಷ್ಟದ ದ್ರಾವಣ ಮತ್ತು ಹಾಲು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತವೆ.
ಒಂಬತ್ತನೆಯ ಪ್ರಶ್ನೆಯನ್ನು ನೋಡೋಣ ಬನ್ನಿ ಮಕ್ಕಳೇ. ಕೆಳಗಿನವುಗಳನ್ನು ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ. ಎ ಸೋಡಿಯಂ, ಬಿ ಮಣ್ಣು, ಸಿ ಸಕ್ಕರೆ ದ್ರಾವಣ, ಡಿ ಬೆಳ್ಳಿ, ಇ ಕ್ಯಾಲ್ಸಿಯಂ ಕಾರ್ಬೋನೇಟ್, ಎಫ್ ತವರ, R tin, G silicon, H ಕಲ್ಲಿದ್ದಲು, ಐ ಗಾಳಿ, ಜೆ ಸಾಬೂನು, K methane, L carbon dioxide and M ರಕ್ತ. ಇದರಲ್ಲಿ ನಾವು ಧಾತು, ಸಂಯುಕ್ತ ಮತ್ತು ಮಿಶ್ರಣಗಳನ್ನ ವರ್ಗೀಕರಿಸೋಣ. ಅದರಲ್ಲಿ ಧಾತುಗಳು ಸೋಡಿಯಂ, ಬೆಳ್ಳಿ, ಸೀಸ, ಸಿಲಿಕಾನ್. ಇನ್ನು ಸಂಯುಕ್ತಗಳು calcium carbonate, methane, carbon dioxide, ಸಾಬೂನು. ಇನ್ನು ಮಿಶ್ರಣದ ವರ್ಗಕ್ಕೆ ಸೇರುವಂತಹವುಗಳು ಸಕ್ಕರೆಯ ದ್ರಾವಣ, ಮಣ್ಣು, ಕಲ್ಲಿದ್ದಲು, ಗಾಳಿ, ರಕ್ತ. ಇನ್ನು ಪ್ರಶ್ನೆ ಸಂಖ್ಯೆ ಹತ್ತು, ಈ ಕೆಳಗಿನವುಗಳಲ್ಲಿ ಯಾವುವು ರಾಸಾಯನಿಕ ಬದಲಾವಣೆಗಳು? ಎ ಸಸ್ಯದ ಬೆಳವಣಿಗೆ, ಬಿ ಕಬ್ಬಿಣದ ತುಕ್ಕು ಹಿಡುವಿಕೆ, ಸಿ ಮಣ್ಣು ಮತ್ತು ಕಬ್ಬಿಣದ ಪುಡಿಯ ಬೆರೆಸುವಿಕೆ, ಡಿ ಆಹಾರವನ್ನು ಬೇಯಿಸುವುದು, ಇ ಆಹಾರ ಜೀರ್ಣಿಸುವಿಕೆ, ಎಫ್ ನೀರಿನ ಘನೀಕರಣ, ಜಿ ಮೇಣದ ದಹನ ಕ್ರಿಯೆ. ಬನ್ನಿ ಮಕ್ಕಳೇ, ಇದರಲ್ಲಿ ರಾಸಾಯನಿಕ ಬದಲಾವಣೆಗಳ್ಯಾವುವು ಎಂಬುದನ್ನು ನೋಡೋಣ. ಎ ಸಸ್ಯದ ಬೆಳವಣಿಗೆ, ಎರಡು ಕಬ್ಬಿನ ತುಕ್ಕು ಹಿಡುವಿಕೆ, ಮೂರು ಆಹಾರವನ್ನು ಬೇಯಿಸುವುದು, ನಾಲ್ಕು ಆಹಾರ ಜೀರ್ಣಿಸುವಿಕೆ, ಐದು ಮೇಣದ ದಹನ ಕ್ರಿಯೆ. ಇವೆಲ್ಲವೂ ಮಕ್ಕಳೇ ಈ ಎರಡನೆಯ ಪಾಠವಾದಂತಹ ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ ಎನ್ನುವಂಥ ಪಾಠದ ಪ್ರಶ್ನೋತ್ತರಗಳಾಗಿದ್ದು, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. Thank you, take care, bye.